ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಶುಭೋದಯ. ನಾನು ಮಾರ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡೀನಿ. ನೋಡ್ರಿ, ಯಾರೆಲ್ಲ ನೋಡ್ಲಿಕ್ಕತ್ತೀರಿ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡಿ, ವಿಡಿಯೋಕ್ಕೆ ಲೈಕ್ ಮಾಡಿರಿ. ಹಾಗೆ ಕರ್ನಾಟಕದ ಎಲ್ಲ ಜನತೆಗೂ ಕೃಷ್ಣ ಜನ್ಮಾಷ್ಟಮಿ ಹಾರ್ದಿಕ ಶುಭಾಶಯಗಳು. ಬರ್ರಿ, ನಮ್ಮ ಮನೆಯ ಮಗಳು, ಮುದ್ದು ಮಗಳು ರಾಧೆ ಆಗ್ಯಾಳ, ಯಾವ ಥರ ಆಗ್ಯಾಳ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡ್ರಿ. ನೋಡ್ರಿ, ಮೊದಲನೇದಾಗಿ ಮಗಳಿಗೆ ನಾ ರೆಡಿ ಮಾಡ್ಲಿಕ್ಕತ್ತೀನಿ. ನೋಡ್ರಿ, ಆಕೆಗೆ ಮೇಕಪ್ ಮಾಡೋದು, ಈ ಥರ ರೆಡಿ ಮಾಡ್ಕೊಳ್ಳೋದಂದ್ರೆ ತುಂಬ ಇಷ್ಟ. ಆಕೆ ಮಿರರ್ ನೋಡ್ಕೋತ ಕುಂತಾಳ, ನಾ ಇಲ್ಲೆಲ್ಲ ರೆಡಿ ಮಾಡ್ಲಿಕ್ಕತ್ತೀನಿ ಮಗಳಿಗೆ. ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ಸ್ಕೂಲ್ ಡೇಸ್ದು ಮಾಡ್ಬೋದಾಗಿತ್ತು ಆಕಿ. ಇವತ್ತು ಸಂಡೇ, ಸಂಡೇ ದಿನನೇ ಮಾಡ್ಲಿಕ್ಕತ್ತೀನಿ. ಆ್ಯಕ್ಚುಲಿ ಸೋಮವಾರ ನಮ್ಮ ಬಸವನ ಬಾಗೇವಾಡಿ ಜಾತ್ರೆ ತವ್ರ ಮನೆಯದು ಬಸವೇಶ್ವರ ಜಾತ್ರೆ ಇದೆ. ಸೊ ಆ ಕಡೆ ಹೋಗೋರದೀವಿ ನಾವು. ಹೀಗಾಗಿ ನಾ ಸಂಡೇ ದಿನನೇ ಮಗಳಿಗೆ ರಾಧೆಯನ ವೇಷಭೂಷಣಗಳನ್ನು ಧರಿಸಿ ನನ್ನ ಮಗಳಿಗೆ ಅವಳ ರೂಪದಲ್ಲಿ ರಾಧೆನ ಕಾಣ್ತೀವಿ ನೋಡ್ರಿ. ಆ್ಯಕ್ಚುಲಿ ಈ ಸಲ ಮೇಳ್ಸ್ಗೆ ನಾವು ರಿಕ್ವೆಸ್ಟ್ ಮಾಡ್ಕೊಂಡ್ವಿ, ಮುಂದಿನ ವರ್ಷ ಮಾಡಿಸ್ತೀವಿ, ಈ ಸಲ ಊರಿಗೆ ಹೋಗೋರಿದ್ದೀವಿ ಅಂತೇಳಿ. ಹೀಗಾಗಿ ಮನೆಯೊಳಗೆ ರಾಧೆನ ಮಾಡೀನಿ ನೋಡ್ರಿ. ಮೊದಲೇ ರೆಡಿ ಮಾಡ್ಲಿಕ್ಕತ್ತೀನಿ ಈ ಥರ ಎಲ್ಲ. ಹಾಗೆ ನೋಡ್ರಿ, ಆಕಿಗೆ ಎಲ್ಲ ಥರ ಹಾಕ್ಬೇಕ್ರಿ, ಒಂದೇ ಥರ ಹಾಕೋದಲ್ಲ. ನೇಲ್ ಪಾಲಿಶ್ ಹಾಕತ್ ಹೇಳಿಕತ್ತಾಳು. ಹಾಗೆ ನಾನು ಒಂದು ಸ್ವಲ್ಪ ಲಿಪ್ಸ್ಟಿಕ್ ಹಚ್ಲಿಕತ್ತೀನಿ
ನೋಡ್ರಿ. ರಾಧಾ ಆಗಕತ್ತಾಳ್ರಿ ಪ್ರಗತಿ. ಈ ಥರ ಎಲ್ಲ ರೆಡಿ ಮಾಡ್ಲಿಕತ್ತೀನಿ ನೋಡ್ರಿ ಮಗಳಿಗೆ. ಹಾಯ್ ಮಾಡ್ತೀನಿ.
ಅಮ್ಮಿ, ಇದು ಟಿಕ್ಕಿ ಹಚ್ಚಾಯವ ಅದಕ್ಕೆ.
ಹಸ್ತೆ ಹಸ್ತೆ ಹಸ್ತೆ. ಅಮ್ಮಿ ಹೇಳ್ತಿರು ಒಂದಿಟ್ಟು.
ನೋಡ್ರಿ, ನನ್ನ ದೊಡ್ಡ ಮಗಳು ಪ್ರಣವಿಗೂ ನಾನು, ಅವಳು LKG UKG ಇದ್ದಾಗ ವರ್ಷ ವರ್ಷ ರಾಧೆನ ಮಾಡಿಸ್ತಿದ್ದೆ. ಈ ಸಲ ಅವ್ರ ತಂಗಿಗೆ ಮಾಡಿಸ್ಲಿಕ್ಕತ್ತದ. ಆಕಿಗಂತೂ ತುಂಬ ಖುಷಿ ಆಗೈತಿ. ಮಮ್ಮಿ ಇದನ್ನು ಹಾಕು, ಇದನ್ನು ಹಾಕು, ಈ ಥರ ಮಾಡತ್ ನನಗೆ ಗೈಡ್ ಮಾಡ್ಲಿಕ್ಕತ್ತಾಳ ನೋಡ್ರಿ.
ನೋಡಂತ್ರಕ.
ನೋಡ್ರಿ, ಮಕ್ಕಳಿಗೆ ಮೇಕಪ್ ಅಂದ್ರೆ ತುಂಬ ಇಷ್ಟ. ಏನರ ರೆಡಿ ಮಾಡೋದಿತ್ತಂದ್ರೆ ಅವ್ರಿಗೆ ಮೊದಲು ನಮ್ಕಿಂತ ಅವ್ರಿಗೆ ಮೊದಲು ಖುಷಿಯಾಗಿರ್ತದೆ. ಈ ಥರ ಹಾಕ್ರಿ, ಈ ಥರ ಮಾಡಿರಿ ಅಂತೇಳಿ. ನಾನು ನೇಲ್ ಪಾಲಿಶ್ ಆ್ಯಕ್ಚುಲಿ ನೆನಪಿರಲಿಲ್ಲ. ಮಮ್ಮಿ ಮೊದಲು ನೇಲ್ ಪಾಲಿಶ್ ಆಗತ್ತೆ, ನೇಲ್ ಪಾಲಿಶ್ ಹಾಕಿಸ್ಕೊಂಡ್ಲು ನೋಡ್ರಿ. ಈಗ ಬಿಂದಿಯ ಹಾಕ್ಲಿಕ್ಕತ್ತೀನಿ. ಸ್ವಲ್ಪ ಹೇರ್ಸ್ ಕಡಿಮೆ ಅದಾವು, ಅದು ಸರಿಯಾಗಿ ಕೂಡುವಲ್ಲಾಗೈತಿ, ಎಲ್ಲ ಜರ ಜರದ್ ಬೀಳ್ಲಿಕತ್ತದ. ಆದರೂ ಆಕಿಗೆ ಹಠ, ಎಲ್ಲ ಥರ ಹಾಕಂತ ಹೇಳಿಕತ್ತಾಳ ನೋಡ್ರಿ. ಬಳೆ ಹಾಕ್ಕೊಂಡಳು. ಅಲ್ಲಿ ಅವ್ರ ಅಕ್ಕಗೆ ಯಾವ ಥರ ಎಲ್ಲ ಜ್ಯುವೆಲರಿ ಹಾಕ್ತೀನಿ, ಅದೇ ಥರ ನನಗೂ ಎಲ್ಲ ಬೇಕು. ಇಲ್ಲಮ್ಮ, ಒಂದೇ ಸಿಂಗಲ್ ಹಾಕ್ತೀನಿ ಅಂತಂದ್ರೆ ಹಠ ಮಾಡಿದ್ಲು ನೋಡ್ರಿ ಪ್ರಗತಿ. ಆ ಅಕ್ಕಗೆ ಎಷ್ಟು ಹಾಕ್ತಿ ಮಮ್ಮಿ ಅಷ್ಟು ಹಾಕಂತೇಳಿ ಹಠ ಮಾಡಿಕೊಂಡು ಎಲ್ಲ ಜ್ಯುವೆಲರಿನ ಹಾಕ್ಕೊಂಡಾಳ ನೋಡ್ರಿ. ನಂದೇ ನಿನಗೆ ಹೆವಿ ಆಗ್ತದಮ್ಮಿ, ಬೇಡ ಅವೆಲ್ಲ, ಸ್ವಲ್ಪ ಹಾಕ್ತೀನಿ, ಒಂದೊಂದು ಸಿಂಗಲ್ ಹಾಕ್ತೀನಿ ಅಂದ್ರೆ, ಇಲ್ಲ ನನಗೆಲ್ಲ ಬೇಕಂತೇಳಿ ಎಲ್ಲ ಪ್ರಗತಿ ಹಾಕೊಂಡಾಳ ನೋಡ್ರಿ. ಆಕೆಗೆ ಇನ್ನೊಂದು ಆ್ಯಕ್ಚುಲಿ ನಾವು ಹೇರ್ಸ್ ಬಿಡಬೇಕಾಗಿತ್ತು, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ನಾವು ಒಂದೆರಡು ಸಲ ತೆಗಿಸ್ಬಿಟ್ಟಿವಿ, ವಾಪಸ್ ಅವು ಹೇರ್ಸ್ ಬರವಲ್ಗ್ಯಾವು. ಆದರೂ ನನ್ನ ಮಗಳಿಗೆ ಈ ಥರ ಎಲ್ಲ ರೆಡಿ ಮಾಡ್ಕೊಳ್ಳೋದಂದ್ರೆ ತುಂಬ ಇಷ್ಟ ನೋಡ್ರಿ. ಅವಾಗ ಕಂಪಲ್ಸರಿ ಎಲ್ಲ ಬೇಕೇ ಅವು ನೋಡ್ರಿ. ನಾನು ಮಾಡ್ಲಿಕ್ಕತ್ತೀನಿ, ತಳಗ ಮಿರರ್ ನೋಡ್ಲಿಕ್ಕತ್ತಾಳ, ಮಿರರ್ ಒಟ್ಟ ಬಿಡವಲ್ಗ್ಯಾಳ. ನೀಟಾಗಿ ಕೂಡಮ್ಮ, ನೀನು ಸರಿಯಾಗಿ ಕೂಡು, ನನಗೆ ಸ್ವಲ್ಪ ಗೋನ್ ಮ್ಯಾಕ್ ಮಾಡಂತಂದ್ರೆ ನೋಡ್ರಿ, ಕೆಳಗಡೆ ಮಿರರ ನೋಡ್ಲಿಕ್ಕತ್ತಾಳ. ಹಿಂಗೆ ಮತ್ತು ನನಗೆ ಗೈಡ್ ಮಾಡ್ತಾಳೆ, ಮಮ್ಮಿ ಇಲ್ಲಿ ಜರಿಲಾತದ ನೋಡು, ಇಲ್ಲಿ ಬೀಳಿಕತ್ತದ ನೋಡು, ಇಲ್ಲಿ ಹಾಕಂತ ಹೇಳಿಕತ್ತಾಳ ನೋಡ್ರಿ ನನ್ನ ಮಗಳು. ನೋಡಿರಿ, ಆಲ್ಮೋಸ್ಟ್ ಎಲ್ಲ ಎಲ್ಲ ರೆಡಿ ಆಯಿತು. ಈಗ ನೋಡಿರಿ, ನಾನು ಡಾಬ್ ಹಾಕ್ಲಿಕತ್ತೀನಿ ನೋಡ್ರಿ ಆಕಿಗೆ. ಅವ್ರ ಅಕ್ಕಂದದು ಆಕಿ ಕರೆಕ್ಟ್ ಆಗೈತೆ ನೋಡ್ರಿ. ಈಗ ಪ್ರಣವಿಗೆ ಅದು ಸ್ವಲ್ಪ ಫಿಟ್ ಆಗ್ಲಿಕತ್ತ, ಪ್ರಗತಿಗೆ ಕರೆಕ್ಟ್ ಆಯ್ತು ನೋಡ್ರಿ ಅದು. ನೋಡ್ರಿ, ಎಲ್ಲ ರೆಡಿ ಆಗ್ಯಾಳು. ಆದರೂ ಸ್ವಲ್ಪ ಈಗ ಚಾಲು ಮಾಡ್ಯಾಳ ನೋಡ್ರಿ. ಮಮ್ಮಿ ನನಗೆಲ್ಲ ಇದು ಭಾಳ ವಜ್ಜೆ ಆಗ್ತದೆ, ತೆಗಿ ತೆಗಿ ಅನ್ಲಿಕತ್ತಾಳ. ಸ್ವಲ್ಪ ಫೋಟೋ ವಿಡಿಯೋ ಮಾಡೋ ತನಕ ತಡಿಯಮ್ಮ ಅಂತ ಹೇಳಿಕತ್ತೀನಿ.
ಸ್ಮೈಲ್. ನೋಡ್ರಿ ನಮ್ಮ ಪುಟ್ಟ ರಾಧಾ. ನೋಡ್ರಿ, ಕೃಷ್ಣ ಜನ್ಮಾಷ್ಟಮಿ ದಿನ ನಮ್ಮ ಮಗಳು ಪುಟ್ಟ ರಾಧಾ ಆಗ್ಯಾಳ. ಹಾಯ್ ಪುಟ್ಟು, ಹಾಯ್. ನೀ ಏನಾಗ್ಯಮ್ಮ? ರಾಧಾ ಅಂತ ಹೇಳು. ರಾಧಾ. ಮ್ಯಾಕ್ ಮಾಡ್ಗೋನು.
ಹಾಂ, ನೀ ರಾಧಾ ಇಲ್ಲ? Very good. ಹಾಂ, ಸ್ವಲ್ಪ ನಡೆದಾಡು, ಸ್ವಲ್ಪ ಅಡ್ಡಾಡು, ಬಾ ಮುಂದೆ ಬಾ, ಸಾವಕಾಶ ಮುಂದೆ ಬಾ.
ಮಾರಿನೇ ತೋರ್ಸೋಗ್ಯಾಳಪ್ಪ.
Very nice. ಹಿಂದೋಗು, ಹಿಂದೋಗು, ನೋಡು ನೋಡು, ನನ್ನ ನೋಡು, ಸ್ಮೈಲ್.
ಮಾರಿ ಕಟ್ ನೋಡಮ್ಮ. ಮಾರಾಡರ ಅಂದ್ರ
ಬಾಯ್. ಅಷ್ಟು ಮುದ್ದು ಮಾಡಾಕತ್ತಾರ ಆಕಿಗೆ.
ಏನ್ ಬ್ರಾಹ್ಮಣರು ಏನು ಗೊತ್ತಿಲ್ಲ.
ಇದೆ ಕೈ.
ಕುಂಚ ಮ್ಯಾ ಬರ್ಬೇಕಮ್ಮಿ. ಅವು ತಲೆ ಮ್ಯಾ ಬರ್ಬೇಕು.
ಏ ಬಂಗಾರು, ಹಿಡ್ಕ ಹಿಡ್ಕ.
ಕೈ ಹಿಡಿವ ಇವು.
ಹಾಂ, ನೈಸ್. ಹಾಂ,
ಆಕಿ ನಡ್ಕೊತ.
ಅಲ್ಲಿ ಆಯ್ ಬಂದ್ ನೋಡ, ಆಯ್ ನೋಡತ್ತ.
ನೋಡ್ರಿ ನೋಡು, ನೀವು ಬಿಡ್ರಿ ಕೈ, ಆಕಿ ಹಿಡ್ಕೋತಾಳ್ರಿ ಎರಡು ಕೈ.
ಹಾಂ, ಹಿಡ್ದ.
ನೀವು ಬಿಡ್ರಿ ಕೈ ತೆಗೀರಿ. ಹಾಂ, ನೋಡಮ್ಮ ಇಲ್ಲಿ.
ಬಣ ಅಂತಿ.
ವಾವ್ ಬಂಗಾರಿ, ವಾವ್, ನೈಸ್, ವೆರಿ ನೈಸ್. ನೀನು ಕೊಡ ಇಲ್ಲ ತಗೋ ರಾಧಾ. ರಾಧಾ, ನೀನು ಕೊಡ ತಗೋ, ಕೊಡ ತಗೋ, ನಿಂದು ತಗೊಂಬ, ಬಿಂದಿಗೆ ತಗೊಂಡ್ ಬಾ ರಾಧಾ, ತಗೋ ನಿಂದು, ಇಟ್ಕೋ ಬಗ್ಲಾಗ, ಇಟ್ಕೊಂಬ ಇಟ್ಕೊಂಬ ಬಗ್ಲಾಗ, ಆ ಕಡೆ ಬಾ,
ತಲೆ ಮೇಲೆ ಇಟ್ಕೊಮ್ಮ ಅದನ್ನೇ.
ಬಾ ಅಮ್ಮ. Very nice. ನೋಡ್ರಿ, ಆಕಿನ ಬಿಂದೆ ಎಲ್ಲ ಕೆಳಗಿಳದೈತಿ ನೋಡು ಪುಟ್ಟ.
ನೋಡ್ರಿ, ಪ್ರಗತಿ ಎಲ್ಲ ರೆಡಿ ಆಗ್ಯಾಳು. ರೆಡಿ ಆಗೋ ತನಕ ಎಲ್ಲ ರೆಡಿ ಆಗ್ಯಾಳು. ಈಗೆಲ್ಲ ತೆಗೀರಿ ತೆಗೀರಿ ಅಂತೇಳಿ ಹಠ ಮಾಡ್ಲಿಕತ್ತಾಳು. ಆಕೆಗೆ ಎಷ್ಟು ಎಲ್ಲ ನಾವು ಸಮಾಧಾನ ಮಾಡಿದರೂ ಆಕೆ ಕೇಳೋ ಪರಿಸ್ಥಿತಿ ಒಳಗಿಲ್ಲ. ಹೊರಗಡೆ ಬಾ ಅಮ್ಮ, ಚೆನ್ನಾಗಿ ಬರ್ತಾವೆ ಫೋಟೋಸ್ ಅದು ತೆಗಿತೀವಿ ಅಂದ್ರೆ, ಇಲ್ಲ ಮಮ್ಮಿ ಇದು ತೆಗಿ ತೆಗಿ ಅಂತ ಅನ್ನತ್ತಾಳು. ನೋಡಿರಿ, ಈ ಕಡೆ ಒಮ್ಮೆ ನಿಂದ್ರಿಸೋದು, ಆ ಕಡೆ ಒಮ್ಮೆ ನಿಂದ್ರಿಸೋದು, ಫೋಟೋ ಅದು ತೆಗೆಸ್ಕೊತೀವಿ. ಅವ್ರ ಪಪ್ಪಾರು ಒಂದು ಸ್ವಲ್ಪ ಅವ್ರ ಪಪ್ಪಾರ ಮಾತು ಕೇಳ್ತಾಳೆ ನೋಡಿರಿ. ಅವ್ರ ಪಪ್ಪಾರು ಹೇಳಿದಕ್ಕೆ ಒಂದು ಸ್ವಲ್ಪ ಫೋಟೋ ಅದು ತೆಗೆಸ್ಕೊಂಡ್ಲು, ಸ್ಮೈಲ್ ಮಾಡಿಕೊಂಡು ನೋಡಿರಿ ಎಲ್ಲ ತೋರಿಸ್ಲಿಕ್ಕತ್ತಾಳ. ನೋಡಿರಿ, ಒಟ್ಟಾರೆ ಇವತ್ತು ಪ್ರಗತಿನ ನಾವು ರಾಧೇನ ಮಾಡಿದ್ವಿ ಇವತ್ತು. ಆಕೆಗೂ ಖುಷಿ ಇತ್ತು ಆಗೋದಕ್ಕೆ, ರಾಧೆ ವೇಷ ಹಾಕೊಳ್ಳೋದಕ್ಕೆ ಆಕೆಗೂ ಭಾಳ ಖುಷಿ ಇತ್ತು. ಆದರೂ ಒಂದು ಸ್ವಲ್ಪ ಆಕೆ ಹಠ ಅದಾಳ ನೋಡ್ರಿ, ಆಕೆ ಹಾಕೋತಾಳೆ ಇಲ್ಲ, ಇವೆಲ್ಲ ಹಾಕೋತಾಳೆ ಇಲ್ಲ, ಒಂದು 10 ನಿಮಿಷ ಇಟ್ಕೋತಾಳೆ ಇಲ್ಲ ಅಂತ ಮಾಡಿದ್ವಿ. 10 ನಿಮಿಷಕ್ಕೆ ಒಂದು 20 ನಿಮಿಷ ಹಾಕ್ಕೊಂಡಿದ್ಲು ನೋಡ್ರಿ. ನಂತರ ಬೇಗ ತೆಗಿ ಮಮ್ಮಿ ತೆಗಿ ಮಮ್ಮಿ ಅಂತೇಳಿ ಹಠ ಮಾಡಿದ್ಲು. ಆದರೂ ಇವತ್ತು ಕೃಷ್ಣ ಜನ್ಮಾಷ್ಟಮಿ ದಿವಸ ನಮ್ಮ ಮನೆಯ ಮುದ್ದು ಮಗಳು ರಾಧೆ ಆಗಿದ್ದು ನಮಗೆ ಖುಷಿ ಆಯಿತು. ನಿಮಗೂ ಈ ರಾಧೆ ಇಷ್ಟ ಆಗ್ಯಾಳು, ಖುಷಿ ಅನ್ನಿಸ್ತು ಅಂತ ಅಂದ್ಕೊಂಡು ನೋಡ್ರಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತಂದ್ರೆ ಪ್ಲೀಸ್ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡಿರಿ, ಹಾಗೆ ಸಪೋರ್ಟ್ ಮಾಡಿರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ಮತ್ತೆ ಸಿಗೋಣ. Take care, bye.